ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಇದರಲ್ಲಿ ಅತಿ ಹೆಚ್ಚಾಗಿ ನೆಗೆಟಿವ್ ಬೆಳವಣಿಗೆಗಳು ಅಥವಾ ನೆಗೆಟಿವ್ ಸುದ್ದಿಗಳು ಹರಿದಾಡ್ತಾ ಇರುವಂತಹದ್ದು. ಸೊ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಇಷ್ಟೇ ಎಸ್ ಐ ಟಿ ತಂಡ ಏನಿದೆ ಮಹೇಶ್ ತಿಮ್ಮರೋಡಿ ಮನೆಗೆ ಹೋಗಿರ್ತಕ್ಕಂತಹದ್ದು. ಅಸಲಿ ಸತ್ಯಾಸತ್ಯತೆ ಏನು ಎಂಬುದು ಕೆಲವೊಂದು ಮಾಧ್ಯಮಗಳಿಗೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಕೆಲವೊಂದು ಮಾಧ್ಯಮಗಳು ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿದಾವೆ ಅಂತ ಅಂದ್ಕೊಳ್ತೀನಿ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ವ್ಯಕ್ತಿಯ ಮನೆಗೆ ಪೊಲೀಸ್ ಗಾಡಿಗಳು ಅಥವಾ ಪೊಲೀಸ್ ವಾಹನಗಳು ಅಥವಾ ಎಸ್ ಐ ಟಿ ತಂಡ ಬಂದಿದೆ ಅಂದ ತಕ್ಷಣ ಆ ವ್ಯಕ್ತಿ ಅಪರಾಧಿ ಅನ್ನೋದಕ್ಕೆ ಸಾಧ್ಯವಿಲ್ಲ. ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಆ ನಂತರ ಅದನ್ನು ವರದಿ ಮಾಡಬೇಕು. ಇವತ್ತು ಪತ್ರಿಕೋದ್ಯಮ ಏನಾಗ್ಬಿಟ್ಟಿದೆ ಅಂತಂದರೆ ಉದ್ಯಮ ಆಗುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗಿನ ಬೆಳವಣಿಗೆಗಳು ಅಥವಾ ಈಗ ಬರ್ತಿರುವಂತಹ ವರದಿಗಳನ್ನು ನೋಡಿದರೆ ಹಾಗೆ ಅನಿಸುತ್ತೆ. ಸೊ ಪತ್ರಿಕಾ ವೃತ್ತಿ ಏನು, ಪತ್ರಿಕೆಯ ಒಂದು ಮೌಲ್ಯಗಳೇನು, ಸೊ ಅವೆಲ್ಲವನ್ನು ಕೂಡ ಇವತ್ತು ಮರ್ತಿದ್ದಾರೆ ಎಂಬ ಒಂದು ಪ್ರಶ್ನೆ ಕಾಡುತ್ತೆ. ಸಹಜವಾಗಿ ನಾವು ನೀವುಗಳೆಲ್ಲ ಅಂದುಕೊಳ್ತೀವಿ ಪತ್ರಿಕೆಯಲ್ಲಿ ಬರುವಂಥದ್ದಾಗಿರ್ಬೋದು ಅಥವಾ ಟಿ ವಿ ಮಾಧ್ಯಮಗಳಲ್ಲಿ ಬರುವಂಥದ್ದು ನಿಖರವಾಗಿ ಇರುತ್ತೆ. ಯಾಕೆ ನಿಖರವಾಗಿ ಇರುತ್ತೆ? ಅವರೆಲ್ಲ ವಿಚಾರವನ್ನು ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನು ನಮ್ಮ ಮುಂದೆ ಇಡ್ತಾರೆ, ಸಮಾಜಕ್ಕೆ ತಿಳಿಸ್ತಾರೆ ಎಂಬ ಒಂದು ಸತ್ಯಾಸತ್ಯತೆಯಲ್ಲಿ ಈ ರೀತಿಯಾದಂಥ ಒಂದು ಮನಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ. ಆದರೆ ಈಗಿನ ಮಾಧ್ಯಮಗಳು ಯಾಕೆ ಆ ಒಂದು ಸತ್ಯಾಸತ್ಯತೆಯನ್ನು ಮರೀತಾ ಇದ್ದಾವೆ, ಯಾಕೆ ಸಮಾಜಕ್ಕೆ ಸಂದೇಶವನ್ನು ಕೆಟ್ಟದಾಗಿ ರವಾನಿಸ್ತಾ ಇದ್ದಾವೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಸೊ ಆ ಒಂದು ವಿಚಾರ ಏನೇ ಇರಲಿ, ಈಗಾಗಲೇ ಮಹೇಶ್ ತಿಮ್ಮರೋಡಿಗೆ ಸಂಬಂಧಪಟ್ಟ ಹಾಗೆ ಮಹೇಶ್ ತಿಮ್ಮರೋಡಿ ಮನೆಗೆ ಎಸ್ ಐ ಟಿ ತಂಡ ಹೋಗಿರುತ್ತೆ. ಅಲ್ಲಿ ಹೋಗಿರೋದಕ್ಕೆ ಮುಖ್ಯ ಕಾರಣ ಈ ಒಂದು ಅನಾಮಧೇಯ ವ್ಯಕ್ತಿಯಾಗಿರ್ತಕ್ಕಂತಹ chinnayya ಏನಿದ್ದಾನೆ, ಸಾಕ್ಷಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಈ ವ್ಯಕ್ತಿ ಇರ್ತಾನೆ. ಅಂದ್ರೆ ಅಂದ್ರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನಾಗಿರುತ್ತೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆದಮೇಲೆ ಆ ವ್ಯಕ್ತಿ ತನಗೆ ಇಷ್ಟ ಬಂದಲ್ಲಿ ಇರಬಹುದು, ಅದಕ್ಕೆ ಎಸ್ ಐ ಟಿ ಪರ್ಮಿಷನ್ ಕೊಡಬೇಕಾಗುತ್ತೆ. ಯಾಕೆಂತಂದ್ರೆ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರೋದಿಲ್ಲ, ಅವನಿಗೆ ಸ್ವತಂತ್ರ ಬಂದ ಹಾಗೆ ಇರಬೇಕಾಗುತ್ತೆ. ಸೊ ಅದಕ್ಕೆ ಆ ಒಂದು ವ್ಯಕ್ತಿ ಆಯ್ಕೆ ಮಾಡಿಕೊಂಡಿರುವಂತಹ ಮನೆ ಮಹೇಶ್ ತಿಮ್ಮರೋಡಿ ಮನೆ. ಯಾಕೆ ಮಹೇಶ್ ತಿಮ್ಮರೋಡಿ ಮನೆಯನ್ನ ಆಯ್ಕೆ ಮಾಡಿಕೊಂಡ, ಬೇರೆಯವರ ಮನೆ ಇರಲಿಲ್ವಾ ಎಂಬ ಒಂದು ಪ್ರಶ್ನೆ ನಿಮಗೆ ಕಾಡಬಹುದು. ಯಾಕೆ ಆ ಒಂದು ವ್ಯಕ್ತಿ ಆ ಮನೆಯನ್ನ ಆಯ್ಕೆ ಮಾಡಿಕೊಂಡ ಎಂಬುದಕ್ಕೆ ಒಂದು ಸ್ಟ್ರಾಂಗ್ ಆಗಿರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಈಗಾಗಲೇ ಸೌಜನ್ಯ ಪರ ಹೋರಾಟದಲ್ಲಿ ಸತತ ಹನ್ನೆರಡು ವರ್ಷಗಳಿಂದ ಇದ್ದಾರೆ. ಇವರು ನ್ಯಾಯದ ಪರವಾಗಿ ಓಡಾಡ್ತಾ ಇದ್ದಾರೆ. ಇವರ ಜೊತೆಯಲ್ಲಿ ಇದ್ರೆ ನನಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗೋದಿಲ್ಲ ಎಂಬ ಒಂದು ಕಾರಣದಿಂದಾಗಿ ಆ ವ್ಯಕ್ತಿ ಆ ಒಂದು ಮಹೇಶ್ ತಿಮ್ಮರೋಡಿ ಮನೆಯನ್ನ ಆಯ್ಕೆ ಮಾಡಿಕೊಳ್ತಾನೆ. ಸೊ ಇದೆಲ್ಲರಿಗೂ ಕೂಡ ಗೊತ್ತಿರಬೇಕಾದಂಥ ವಿಚಾರ. ಇನ್ನು ಈ ಒಂದು ಮನೆಯನ್ನ, ಮಹೇಶ್ ತಿಮ್ಮರೋಡಿ ಮನೆಯನ್ನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಎಸ್ ಐ ಟಿ ತಂಡ ಏನಿದೆ ಈಗ ಅವನನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಈಗ ಹತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನ ಅಥವಾ ಹತ್ತು ದಿನಗಳ ಕಾಲ ಅವನ ತಮ್ಮ ಕಸ್ಟಡಿಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ತನಿಖೆಯನ್ನು ಪ್ರಾರಂಭಿಸಿರುತ್ತೆ. ತನಿಖೆಯನ್ನು ಪ್ರಾರಂಭಿಸಬೇಕಾದ್ರೆ ಇವನು ಇಷ್ಟು ದಿನಗಳ ಕಾಲ ಎಲ್ಲಿದ್ದ, ಏನೇನು ಮಾಡ್ತಾ ಇದ್ದ, ಇವನ ಜೊತೆ ಯಾರೆಲ್ಲ ಇದ್ದಾರೆ, ಯಾರು ಬಂದು ಹೋಗ್ತಾ ಇದ್ರು, ಏನೆಲ್ಲ ಈ ಒಂದು ಒಟ್ಟಾರೆ ಇವನ ಗ್ಯಾಂಗ್ ಅಂತ ನೀವೇನು ಕರಿತಿದ್ರಲ್ಲ, ಇವನ ಜೊತೆ ಯಾರ್ದಾದ್ರೂ ಗ್ಯಾಂಗ್ ಕೈವಾಡ ಇದೆ ಎಂಬ ಒಂದು ಸತ್ಯಾಸತ್ಯತೆಯನ್ನು ಹುಡುಕೋದಕ್ಕೋಸ್ಕರ ಅವನು ಎಲ್ಲಿ ವಾಸಿಸ್ತಾ ಇದ್ನೋ ಆ ಒಂದು ಸ್ಥಳಕ್ಕೆ ಎಸ್ ಐ ಟಿ ತಂಡ ಬಂದು ಅಲ್ಲಿ ಎನ್ಕ್ವೈರಿ ಮಾಡಿರ್ತಕ್ಕಂತಹದ್ದು. ಅಲ್ಲಿ ಇವನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಸಿಗಬಹುದು ಎಂಬ ಒಂದು ಆಧಾರವನ್ನು ಹುಡುಕಿಕೊಂಡು ಅಲ್ಲಿಂದ ಹೋಗಿರ್ತಕ್ಕಂತಹದ್ದು. ಅವನ ಮೊಬೈಲ್ ಆಗಿರ್ಬೋದು, ಸಿ ಸಿ ಟಿ ವಿ ಫುಟೇಜ್ಗಳಾಗಿರ್ಬೋದು, ಈ ಎಲ್ಲವನ್ನು ಕೂಡ ಕಲೆ ಹಾಕಿದ್ದಾರೆ. ಸೊ ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ, ಈಗ C C T V footage ಒಂದೇ ಸಿಕ್ಬಿಟ್ರೆ ಸಾಕು, ಅಲ್ಲಿ ಏನೇನೆಲ್ಲ ಆಗಿದೆ ಸತ್ಯಾಸತ್ಯ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾರ ಕೈವಾಡ ಇದೆ, ಯಾರು ಬರ್ತಾ ಇದ್ರು, ಯಾರು ಹೋಗ್ತಾ ಇದ್ರು, ಇವನು ಏನು ಮಾಡ್ತಾ ಇದ್ದ ಎಲ್ಲವೂ ಕೂಡ ಗೊತ್ತಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಇದರ ಕುರಿತಾಗಿ ಹೆಚ್ಚು ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ. ಈಗ ನಿಮಗೆ ಎಸ್ ಐ ಟಿ ತಂಡ ತಿಮ್ಮರೋಡಿ ಮನೆಗೆ ಯಾಕೆ ಬಂದಿತ್ತು ಎಂಬ ಒಂದು ಸತ್ಯಾಸತ್ಯತೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಇನ್ನು ಇದನ್ನು ಹೊರತುಪಡಿಸಿ ಕೆಲವೊಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಚಿನ್ನಯ್ಯನನ್ನ ಈಗ ಬಲಿಪಶು ಮಾಡಿ ಹಾಕ್ಬಿಡ್ತು ಈ ಬುರುಡೆ ಗ್ಯಾಂಗ್ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಚಿನ್ನಯ್ಯನನ್ನ ಇವರೇ ಕರೆ ತಂದ್ರು, ನಮ್ಮ ಮೇಲೆ ಯಾವುದೇ ರೀತಿಯಾದಂಥ ಕೇಸ್ಗಳು ಬರಬಾರ್ದು ಅಥವಾ ನಾವು ಯಾವುದೇ ಕಾರಣಕ್ಕೂ ಸಿಕ್ಕಾಕೊಳ್ಬಾರ್ದು ಎಂಬ ಕಾರಣದಿಂದಾಗಿ ಅವನು ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಅವನಿಂದ ವಿಡಿಯೋಗಳನ್ನು ಮಾಡಿಸಿಕೊಂಡಿದ್ದಾರೆ. ಇಪ್ಪತ್ತೈದು ವಿಡಿಯೋಗಳನ್ನು ಮಾಡಿಸಿಕೊಂಡಿದ್ದಾರೆ. ಒಂದೊಂದು ವಿಡಿಯೋಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಇದ್ದಾವೆ. ತಾವು ಬಚಾವಾಗೋದಕ್ಕೋಸ್ಕರ ಈ ಒಂದು ಚಿನ್ನಯ್ಯನನ್ನ ಬಲಿಪಶು ಮಾಡಿದ್ದಾರೆ ಎನ್ನೋ ರೀತಿಯಲ್ಲಿ ಕೆಲವೊಂದು ಕಡೆ ವರದಿ ಆಗ್ತಾ ಇರುವಂತಹದ್ದು. ಅದು ಯಾಕೆ ಅಂತ ಗೊತ್ತಿಲ್ಲ, ಸತ್ಯಾಸತ್ಯತೆ ಏನು ಅನ್ನೋದು ಕೂಡ ಅವ್ರಿಗೂ ಕೂಡ ಗೊತ್ತಿಲ್ಲ. ಇಪ್ಪತ್ತೈದು ವಿಡಿಯೋಗಳು ಅಂತ ಹೇಳ್ತಾರಲ್ಲ, ಇಪ್ಪತ್ತೈದು ವಿಡಿಯೋಗಳು ಎಲ್ಲಿದ್ದಾವೆ? ಆ ಒಂದು ಆಧಾರ ಇವರಿಗೆ ಸಿಕ್ಕಿದೆಯಾ? ಈಗಾಗಲೇ ಮೂರು ಕಡೆ ಅಥವಾ ಮೂರು ಕಡೆ ಅನ್ನೋ ಅಂತ ಅಂದ್ಕೊಳ್ತೀನಿ, ಮೂರು ಕಡೆ ಆ ಒಂದು ವಿಡಿಯೋಗಳು ರಿಲೀಸ್ ಆಗಿರ್ತಕ್ಕಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇನ್ನು ಇಪ್ಪತ್ತೆರಡು ವಿಡಿಯೋಗಳು ಎಲ್ಲಿದ್ದಾವೆ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುವಂಥದ್ದು. ಇನ್ನು ಮೂರು ಇಂಟರ್ವ್ಯೂನ ಗಮನಿಸಿದಾರಾ ಇಲ್ವಾ ಇವರು ಗೊತ್ತಿಲ್ಲ. ಮೂರು ಇಂಟರ್ವ್ಯೂಗಳಿಗೂ ಕೂಡ ಯಾವುದೇ ರೀತಿಯಾದಂಥ ಹೋಲಿಕೆಗಳನ್ನು ಮಾಡಿದರೆ ತುಂಬ ವ್ಯತ್ಯಾಸಗಳೇನು ಕಾಣೋದಿಲ್ಲ. ಸಹಜವಾಗಿ ಸಾಮಾನ್ಯವಾದಂತಹ ಒಂದಿಷ್ಟು ಪಾಯಿಂಟ್ಸ್ಗಳನ್ನು ಹೊರತುಪಡಿಸಿದರೆ ಕತೆ ಏನು ಹೇಳಿದಾನಲ್ಲ ಅಥವಾ ಸ್ಟೋರಿ ಏನು ಹೇಳಿದಾನಲ್ಲ, ಆ ಒಂದು ಎಲ್ಲ ಸ್ಟೋರಿಗಳು ಕೂಡ ಎಲ್ಲವೂ ಒಂದೇ ರೀತಿಯಾಗಿ ಇದ್ದಾವೆ. ಸೊ ಅದನ್ನು ಕ್ಲಾರಿಟಿಯನ್ನು ಮೊದಲು ಈ ಪ್ರಸಾರ ಮಾಡುವಂತಹ ಮಾಧ್ಯಮಗಳಾಗಿರ್ಬೋದು ಅಥವಾ ಬೇರೆಯವರು ಮಾತನಾಡ್ತಾ ಇದ್ದಾರಲ್ಲ ಅವ್ರುಗಳು ತಿಳಿದುಕೊಳ್ಬೇಕು ಅನ್ನೋ ಒಂದು ಎಚ್ಚರಿಕೆ ಗಂಟೆಯನ್ನು ನೀಡ್ತೀನಿ. ಸೊ ಎಚ್ಚರಿಕೆ ಗಂಟೆ ಅಂತ ಅಂದರೆ ಈ ಬೇರೆ ಬೇರೆ ರೀತಿಯಲ್ಲಿ ತಿಳಿದುಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಒಂದು ವರದಿಯನ್ನು ನೀಡ್ತೀವಿ ಅಂದಾಗ ಜನಗಳನ್ನು ದಾರಿ ತಪ್ಪಿಸೋದು ಬೇಡ, ಆ ಒಂದು ಕಾರಣದಿಂದಾಗಿ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಸೊ ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಆ ನಂತರ ವರದಿಯನ್ನು ಮಾಡಿ, ಆ ನಂತರ ನೀವು ಪ್ರಸಾರವನ್ನು ಮಾಡಿ, ಆ ನಂತರ ನೀವು ಜನರಿಗೆ ಸುದ್ದಿಯನ್ನು ತಲುಪಿಸುವ ಕೆಲಸವನ್ನು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಧರ್ಮಸ್ಥಳದ ವಿರುದ್ಧ ಭಾರಿ ಷಡ್ಯಂತ್ರ ಕೂಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಕೆಲವೊಂದು ಮಾಧ್ಯಮಗಳು ಅಥವಾ ಕೆಲವೊಂದು ಜನಗಳು ಹೇಳುವ ಪ್ರಕಾರ ಈ ಮಹೇಶ್ ತಿಮ್ಮರೋಡಿ ತಲೆ ತಪ್ಪಿಸಿಕೊಂಡು ಹೋಗಿದ್ದಾನೆ, ಮಹೇಶ್ ತಿಮ್ಮರೋಡಿಯನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದಾರೆ, ಅರೆಸ್ಟ್ ವಾರೆಂಟ್ ಹಿಡ್ಕೊಂಡ್ ಬಂದಿದ್ದಾರೆ, ಸರ್ಚ್ ವಾರೆಂಟು ಪೊಲೀಸರ ಕೈಯಲ್ಲಿದೆ, ಇವನನ್ನ ಹುಡುಕಾಟ ಮಾಡ್ತಾ ಇದ್ದಾರೆ, ಇವನನ್ನ ಬಂಧಿಸ್ತಾರೆ, ಇನ್ನು ಇವನಿಗೆ ಬೇಲೆ ಇಲ್ಲ, ಇವನು ಅಂದರ್ ಹಾಗೆ ಆಗ್ತಾನೆ ಎಂಬ ಒಂದು ಆರೋಪಗಳು ಅಥವಾ ಒಂದು ವರದಿಗಳು ಓಡಾಡ್ತಾ ಇರುವಂಥದ್ದು. ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಯಾವುದು ಕೂಡ ಗೊತ್ತಾಗ್ತಾ ಇಲ್ಲ. ಪ್ರಸಕ್ತ ದಿನದಲ್ಲಿ ಏನು ನಡೀತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಳಿಗೆ ನ್ಯಾಯ ಬೇಕು ಎಂದು ಆರಂಭವಾದಂತಹ ಈ ಹೋರಾಟ ಈಗ ಜಾತಿ, ಧರ್ಮ, ಸ್ಥಳ, ಇನ್ನು ವೈಯಕ್ತಿಕ ವಿಚಾರ, ಹುಟ್ಟು, ಸಾವು ಇನ್ನೆಲ್ಲೆಲ್ಲಿಗೋ ಬಂದು ತಲುಪ್ತಾ ಇದೆ.
ಸೊ ಇಂತಹ ಕೆಟ್ಟ ಬೆಳವಣಿಗೆಯ ಬಗ್ಗೆ ಏನು ಮಾತನಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಏನಿದು ಪ್ರಕರಣ, ಯಾಕೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ, ಯಾಕೆ ಈ ಒಂದು ಎಸ್ ಐ ಟಿ ತಂಡದ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ದಾಖಲೆಗಳನ್ನು ನಮ್ಮ ಹತ್ರ ಇದ್ದಾವೆ ಅಂತ ಹೇಳಿಕೊಂಡಿರ್ತಕ್ಕಂತಹ ಗಿರೀಶ್ ಮಠನ್ ಅವರು ಕೂಡ ಒಂದು ನಿನ್ನೆ ಒಂದು ಲೈವ್ ಕೂಡ ಮಾಡಿದ್ರು. ಆ ಲೈವಲ್ಲಿ ನಾನು ಗಮನಿಸಿದ ಹಾಗೆ ಲೈವಲ್ಲಿ ಕೂಡ ಅವ್ರು ಹೇಳ್ತಾರೆ, ನಾವು ಸತ್ ಯಾವ ಕಾರಣಕ್ಕೂ ಎಲ್ಲಿಯೂ ಕೂಡ ತಲೆ ಮರೆಸಿಕೊಳ್ಳೋದಿಲ್ಲ, ಎಸ್ ಐ ಟಿ ನಮ್ಮನ್ನು ಎನ್ಕ್ವೈರಿ ಮಾಡೋದಕ್ಕೆ ಯಾವ ಸಂದರ್ಭದಲ್ಲಿಯೂ ಕರೆದ್ರೂ ಕೂಡ ನಾವು ಹೋಗೋದಕ್ಕೆ ಸಂತೋಷ ಇದೆ, ಸಂತೋಷದಿಂದ ಹೋಗ್ತೀವಿ. ಯಾಕೆ ಅಂತಂದರೆ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ಅಥವಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಯನ್ನು ನೀಡೋದಕ್ಕೆ ಇದೊಂದು ನಮಗೆ ಸುಂದರ ಅವಕಾಶ, ಗೋಲ್ಡನ್ ಅಪರ್ಚುನಿಟಿ ಅನ್ನೋ ರೀತಿಯಲ್ಲಿ ಆ ವ್ಯಕ್ತಿ ಹೇಳಿಕೊಂಡಿರ್ತಕ್ಕಂಥದ್ದು. ನೋಡೋಣ, ಎಲ್ಲರೂ ಕೂಡ ಕಾದ್ ನೋಡೋಣ. ಯಾಕೆ ಅಂತಂದರೆ ಈ ಒಂದು ಕೇಸ್ಗಳನ್ನು ತಿರುಚಿ ನೋಡೋದು ಬೇಡ, ಅಥವಾ ಈ ಒಂದು ಕೇಸ್ಗಳನ್ನು ಬೇರೆ ರೀತಿಯಲ್ಲಿ ದಿಕ್ಕು ತಪ್ಪಿಸೋದಕ್ಕೆ ಹೋಗಬಾರ್ದು. ಹಾಗಾಗಿ ಈ ಒಂದು ಮಹೇಶ್ ತಿಮ್ರೋಡಿಯರೇ ಆಗಿರಲಿ, ಗಿರೀಶ್ ಮಟ್ಟಣ್ಣವರೇ ಆಗಿರಲಿ, ಬುರುಡೆ ಗ್ಯಾಂಗ್ ಒಂದು ಟೀಮ್ ಅಂತ ಏನು ಕರಿತಾ ಇದ್ರಲ್ಲ, ಒಟ್ಟಾರೆಯಾಗಿ ಈ ಟೀಮ್ನಲ್ಲಿ ಇವರದೇ ಕಸರತ್ತಿದ್ರೆ, ಇವರದ್ದೇ ತಪ್ಪು ಇದ್ರೆ, ಇವರದ್ದೇ ದಾರಿ ತಪ್ಪಿಸುವಂತಹ ಕೆಲಸ ಆಗಿದ್ರೆ ಖಂಡಿತವಾಗಿಯೂ ಕಾನೂನು ರೀತಿಯಲ್ಲಿ ಇವರಿಗೆ ಕ್ರೂರವಾದಂತಹ ಶಿಕ್ಷೆಯನ್ನು ಕೊಡಲಿ, ಯಾವುದೇ ರೀತಿಯಾದಂತಹ ಅಭ್ಯಂತರವಿಲ್ಲ. ಬದಲಿಗೆ ನಿಮ್ಮ ಬಳಿ ಏನೂ ಕೂಡ ಸಾಕ್ಷಿ ಇಲ್ಲದೆ ಬೇರೊಬ್ಬ ವ್ಯಕ್ತಿಯನ್ನ ಆರೋಪ ಮಾಡೋದಿದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಬೇಕು. ಇನ್ನು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ದೊಡ್ಡವರು ಅಂತ ಏನು ಕರಿತೀವಿ, ದೊಡ್ಡವ್ರನ್ನು ಕೂಡ ಈ ಕೆಲವೊಂದಿಷ್ಟು ಜನಗಳು ಆರೋಪ ಮಾಡ್ತಾ ಇರುವಂಥದ್ದು. ಸೊ ಇವರುಗಳ ಕಡೆನೂ ಅದು ಯಾವ ಸಾಕ್ಷಿ ಇದೆಯೋ ಕೂಡ ಗೊತ್ತಾಗ್ತಾ ಇಲ್ಲ. ಬರೀ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳ್ತಾರೆ, ಬದಲಿಗೆ ಯಾವ ಸಾಕ್ಷಿ ಇದೆ ಅಂತಲೂ ಕೂಡ ಗೊತ್ತಾಗ್ತಾ ಇಲ್ಲ. ಯಾವ ಆಧಾರದ ಮೇಲೆ ಅವರನ್ನ ದೂರ್ತಾ ಇದ್ದಾರೆ ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ಗುಂಪನ್ನು ಇನ್ನೊಂದು ಗುಂಪು ದೂರ್ತಾ ಇರುವಂತಹ ಸನ್ನಿವೇಶಗಳೇ ಹೆಚ್ಚಾಗ್ತಾ ಇದ್ದಾವೆ. ಬದಲಿಗೆ ಎಲ್ಲದರ ಮಧ್ಯೆ ಈ ಒಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳಿಗೆ ನ್ಯಾಯ ಸಿಗುತ್ತಾ ಇಲ್ವಾ ಎಂಬ ಒಂದು ಪ್ರಶ್ನೆ ಜನರಲ್ಲಿ ದೊಡ್ಡದಾಗಿ ಕಾಡ್ತಾ ಇದೆ. ಅದೊಂದು ಸಾಮಾನ್ಯವಾದಂಥ ಪ್ರಶ್ನೆ ಅಲ್ಲ, ಅದು ದೊಡ್ಡ ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆ ಈ ಒಂದು ಮಾತನ್ನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದರೆ, ಹೋರಾಟ ಮಾಡ್ತಾ ಇದ್ದಾರೆ, ಹೋರಾಟಕ್ಕಾಗಿ ಆರಂಭವಾಗಿರ್ತಕ್ಕಂಥದ್ದು ಅಥವಾ ನ್ಯಾಯಕ್ಕಾಗಿ ಆರಂಭ ಆಗಿರ್ತಕ್ಕಂಥ ಈ ಒಂದು ಇನ್ವೆಸ್ಟಿಗೇಷನ್ ಈಗ ಎಲ್ಲಿ ತಲುಪ್ತಾ ಇದೆ? ಒಂದು ಧರ್ಮನೂ ಕೂಡ ತಗೊಂಡು ಬಂದರು, ಜಾತಿನೂ ಕೂಡ ತಗೊಂಡು ಬಂದರು, ಏನೇನೆಲ್ಲ ತಗೊಂಡು ಬಂದರು. ಸೊ ಏನೇನು ಆಗ್ತಾ ಇದೆ ಎಂಬುದೇ ಗೊತ್ತಾಗ್ತಾ ಇಲ್ಲ. ಅದು ಏನೇ ಆದರೂ ಕೂಡ ಎಸ್ ಐ ಟಿ ಏನಿದೆ ಅದರ ಕೆಲಸವನ್ನು ಅದು ಮಾಡುತ್ತೆ. ನಾನು ಕಳೆದ ವಿಡಿಯೋದಲ್ಲೂ ಕೂಡ ಅದನ್ನೇ ಹೇಳಿದ್ದೆ. ಎಸ್ ಐ ಟಿ ನೇಮಕ ಆಗಿರುವಂತಹ ಒಂದು ಕೆಲಸ ಏನಿದೆಯಲ್ಲ, ಯಾವ ಕೆಲಸಕ್ಕಾಗಿ ಎಸ್ ಐ ಟಿ ನೇಮಕ ಆಗಿದೆಯಲ್ಲ, ಆ ಒಂದು ಕೆಲಸವನ್ನು ಖಂಡಿತವಾಗಿ ಎಸ್ ಐ ಟಿ ಮಾಡೇ ಮಾಡುತ್ತೆ. ಆದರೆ ಇಲ್ಲಿ ಕೆಲವೊಂದಿಷ್ಟು ಗೊಂದಲಗಳನ್ನು ಈಗ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಎಸ್ ಐ ಟಿಗೆ ಒಂದಿಷ್ಟು ಕಡೆ ಹೊಡೆತವನ್ನು ಕೊಡಬಹುದು. ಯಾಕೆಂತಂದರೆ ಗೊಂದಲಗಳು ಸೃಷ್ಟಿಯಾದಾಗ ಅಲ್ಲಿ ದಿಕ್ಕು ತಪ್ಪುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡೋದು ಬೇಡ. ಅರ ಅಪರಾಧಿಗಳು ಯಾರೇ ಆಗಿದ್ರೂ ಕೂಡ ಅವರಿಗೆ ಶಿಕ್ಷೆ ಆಗಲಿ, ಅಪರಾಧಿ ನಾನೇ ಆದರೂ ನನಗೆ ಶಿಕ್ಷೆ ಆಗಲಿ, ಅಪರಾಧಿ ನೀವುಗಳಾಗಿದ್ದರೂ ಕೂಡ ನಿಮಗೂ ಶಿಕ್ಷೆ ಆಗಲಿ. ಇದರ ಹೊರತು ನಾನು ಹೆಚ್ಚು ಏನು ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಈ ಒಂದು ಪ್ರಕರಣದ ಬಗ್ಗೆ ಅಥವಾ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.